ಯಾಕಂದ್ರೆ ದೇಶ ಕಾಯ್ ಯೋಧರು ಇರ್ಲಿಕ್ಕಂದ್ರೆ ನಾವು ನೀವು ಇಟ್ಟಿಗೆ ಚಂದಾಗಿ ಇರ್ತಿದ್ದಿಲ್ಲ ನಮ್ಮನ್ನು ಹೊರದೇ ಬೇರೆ ದೇ ರಾಜ್ಯದವ್ರು ಬಂದು ದೇಶದವ್ರು ಬಂದು ನಮ್ಮನ್ನು ಗುಂಡಾಕಿ ಕೊಂದು ಹೋಗಿದ್ರು ಅವ್ರು ಹಗಲಿ ರಾತ್ರಿ ಕಣ್ಣಿಗೆ ನಿದ್ದಿಲ್ಲದ ಎಣ್ಣೆ ಕಣ್ಣಾಗಿ ಎಣ್ಣೆ ಬಿಟ್ಕೊಂಡು ನಮ್ಮ ದೇಶಕ್ಕೆ ಹಾತಾರ ನಮಗಾಗಿ ಹಗಲು ರಾತ್ರಿ ದುಡಿದು ಮಣ್ಣು ತಾಣ್ಮ ಬಣ್ಣ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾವು ತಗೊಂಡು ಮಣ್ಣಿನ ಕೂಡ ಮಣ್ಣಾಗಿ ಈ ದೇಶಕ್ಕೆ ಅನ್ನ ಹಾಕೋರು ರೈತರು ಮತ್ತು ಯೋಧರು ನಮ್ಮ ಸಮಾಜಕ್ಕೆ ಸೂರ್ಯ ಮತ್ತು ಚಂದ್ರ ಇದ್ದಂಗೆ ಅವರಿಬ್ಬರಲ್ಲಿಂದ ನಾವಿವತ್ತಿಟ್ಟೆಲ್ಲ ಆರಾಮದೇವಿ ನಾವೆಲ್ಲ ಏನು ಅರಿವಿ ತೊಟ್ಟುಕೊಳ್ಳೋದು ಚೈನಿ ಮಾಡೋದು ಎಲ್ಲ ಮಾಡೋದು ಅವರಿಂದ ಅವ್ರ ಅವರಿಬ್ಬರು ಇರ್ಲಿಕ್ಕಂದ್ರೆ ನಮ್ಮದು ಆಟ ನಡೆಯಂಗಿಲ್ಲ ರೀ ಅದಕ್ಕೆ ಇವತ್ತಿನ ಕಾರ್ಯಕ್ರಮದಾಗ ನೋಡಿ ನಮ್ಮ ತಾಯಿಗಳು ಅಲ್ಲಿಂದ ಇಲ್ಲಿ ತಕ್ಕ ಕೂತಿರಿ ಅದ್ಭುತವಾದಂಥ ಮತ್ತು ಇದನ್ನೆಲ್ಲ ನೋಡಕ್ಕೆ ಇದನ್ನೆಲ್ಲ ನೋಡಾಕ ಎಲ್ಲ ತಾಯಿಗಳು ಎಷ್ಟು ಶಾಂತ ರೀತಿಯಿಂದ ಕುಂದದಿಲ್ಲ ನಿಮಗೂ ಆ ದೇವರ ಆಯುಷ್ಯ ಆರೋಗ್ಯ ಸಂಪತ್ತು ಕೊಡಲಿ ಯಾಕಂದರೆ ಎಲ್ಲಾರದು ಒಂದ ಜಗಳನೋ ಈ ಲೋಕದಾಗ ಎಲ್ಲರದು ಒಂದ ಜಗಳನೋ ಸಣ್ಣವ್ರಿದ್ದಾಗ ಆಟದ ಜಗಳ ಹರ್ಯಕ್ಕೆ ಬಂದ ಮೇಲೆ ಪ್ರೀತಿ ಜಗಳ ಹಂದ್ರದಾಗ ಬೀಗರು ಜಗಳ ಬಾಳೆದಾಗ ಹೆಂಡತಿ ಜಗಳ ಎಲ್ಲರದು ಒಂದ ಜಗಳನೋ ಈ ಲೋಕದಾಗ ಎಲ್ಲರದು ಒಂದ ಜಗಳನೋ ಕುರ್ದೊಡ್ಡಾಗ ಕುರುಬರ ಜಗಳ ಹೊಲ ರೈತರ ಜಗಳ ತಕ್ಕಡಿ ಒಳಗ ಶಟ್ಟ್ರ ಜಗಳ ನೂಲಿನಾಗ ಜಾಡ್ರ ಜಗಳ ಬಂಗಾರ ಒಳಗ ಪತ್ತರ ಜಗಳ ಎಲ್ಲಾರದು ಒಂದ ಜಗಳನು ಈ ಲೋಕದಾಗ ಎಲ್ಲಾರದು ಒಂದ ಜಗಳನು ಕಚೇರಿಯಾಗ ಪೊಲೀಸರ ಜಗಳ ಕೋರ್ಟ್ನಾಗ ವಕೀಲರ ಜಗಳ ಅಸೆಂಬ್ಲಿ ಒಳಗ ಎಮ್ ಎಲ್ ಇ ಜಗಳ ಶಾನರ್ ಜಗಳ ಮಾತಿನಾಗ ದಡ್ಡರ ಜಗಳ ಬಡ್ಗಿ ಒಳಗ ಎಲ್ಲಾರ್ದು ಒಂದ ಜಗಳನು ಈ ಲೋಕದಾಗ ಎಲ್ಲಾರ್ದು ಒಂದು ಜಗಳ ಅಂತ ಹೇಳ್ತಾ ಜಗಳ ಇಲ್ಲದ ಮಣಿ ಒಂದೂ ಇಲ್ಲ ಪ್ರೀತಿ ಇಲ್ಲದ ಮನಸ್ಸು ಇಲ್ಲದ ಇಲ್ಲದ ಇಲ್ಲ ಇಲ್ಲ ಜಗತ್ತಿನಾಗ ಪ್ರೀತಿನೇ ಈ ಜಗದ ಆಧಾರ ಸ್ತಂಭ ಮತ್ತು ಒಂದು ನೀವೆಲ್ಲ ತಾಯಿಗಳು ಮರ ಹೂವು ಕಾಯಿ ಹಣ್ಣ ಬಿಡಬೇಕಾದ್ರೆ ಅದಕ್ಕೆ ಯಾರ ಆಸರು ಅಂದ್ರೆ ಅದಕ್ಕೆ ಯಾರು ಆಸರು ಅಂದ್ರೆ ಮರಕ್ಕೆ ಬೇರಿನ ಆಸರ ಮರಕ್ಕೆ ಬೇರಿನ ಆಸ್ರ ಸಂಸಾರ ಬಾಳೇಕ ತಾಯಿಗಳ ಆಸ್ರ ನೀವು ಚೆನ್ನಾಗಿ ಮನೆಯಾಗಿದ್ರಿ ಅಂದ್ರೆ ಒಲಿ ಸೂತಿತ್ತಂದ್ರೆ ತಲೆ ತಮ ಸುತ್ತಿರ್ತಾವೆ ಮತ್ತು ತಲೆ ಗಂಗಾಳ ಗಂಗಾಚರ ಸಪ್ಪಳ ಅದು ಗಾಣ ಶಾಲೆ ಅಂಗಡಿ ಕಡೆ ಹೋಗಿಬಿಡ್ತಾನೆ ಅದಕ್ಕೆ ಎಲ್ಲರೂ ಶಾಂತ ರೀತಿಯಿಂದ ಮಣಿಯೊಳಗೆ ಎಲ್ಲ ತಾಯಿಗಳು ತಾಯಿಗಳು ಓಡಿ ಹೋಗಲು ಬೇಡ ಗಾಡಿ ಜಿಗಿಯಲ್ಲಿ ಬೇಡ ಗಾಡಿಯ ತೆಳಗ ತಿಳಿ ನೀರ ಗ್ವಾಡಿಯ ತೆಳಗ ತಿಳಿ ನೀರು ತಿಳಿದಂಗೆ ತಿಳ್ಕೋರಿ ನಿಮ್ಮ ಮಣದಾಗ ಹಾತರಿಕಿ ಹಸಿರಾಣಿ ನೀ ಉತ್ತರಾಣಿ ನನ್ನ ಬೇದಾಕಿ ಪತ್ರೋಳಿ ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದೆ ರತ್ನದಲ್ಲಾಗಿ ಹೊಳದೇನು ತಾಯಿಯವ್ ಕಟ್ಟಿದ ಬುತ್ತಿ ನಾ ಎಲ್ಲಿ ಬಿಚ್ಚಲಿ ಭೀಮಾರತಿ ಎಂಬ ಹೊಳಿಯಾಗ ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರ ಮಾದನಿ ಉಂಡ್ಯಾಗ ಮಲಿಯಲ್ಲ ತಾಯಿ ಮಕ್ಕಳ ಜೋಡ ತಾಳಿಸ್ವಾಮನ ಜೋಡ ನಾನು ನಮ್ಮವ್ವ ಜೋಡ ನಾನು ನಮ್ಮವ್ವ ಸರಿಸೋಡಿಲಿ ಬರುವಾಗ ಬಾಗಾಜರ ಬಾಯಿ ಬಿಡುತ್ತಾರೆ ಎಷ್ಟು ಅದ್ಭುತದ ಮಾತನ್ನು ನನ್ನ ತಾಯಿಗಳು ಆವಾಗ ಬಿಸಿ ಕಲ್ಯಾಗ ಹಾಡ್ತಿದ್ರು ಬಿಸಿ ಕಲ್ಯಾಗೆ ಹಾಡ್ತಿದ್ರು ಹೆಂಗಂದ್ರೆ ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗೆ ಕೊಡಲಿ ಅವ ಅನ್ಯರಿಗೆ ಹೆಂಗೆ ಕೊಡಲೆವು ನನ್ನ ಮಗಳ ಬೆನ್ನಿಲಿ ಬಿದ ತಮ್ಮಗೆ ದಾರಿ ಎರದೆ ಅರಸನ ಮೇಯ್ ಹಾಕಿ ಸರ್ಪಣಿ ಕಾಲಾಕಿ ಹಾಕಿ ಗೂಡ ಬರ್ತಾಳೆ ನನ್ನ ಮಗಳ ಪಾರ್ವತಿ ಶಿವಗ ಬಲ ಜೋಡ ಮಗಳು ಹಳೆಯ ಮಣಿಗೆ ಬಂದ್ರೆ ಆ ಹೆಣ್ಣು ತಾಯಿ ಅಕೃತಿ ಹೆಂಗೆ ನೋಡ್ತಾಳ ಅರಸನ ಮೇಯ್ ಹಾಕಿ ಸರ್ಪಣಿ ಕಾಲಾಕಿ ಹಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಗ ಬಲ ಜೋಡ ಎಷ್ಟು ಅದ್ಭುತದ ಮಾತನ್ನು ಓಡಿ ಹೋಗಲು ಬೇಡ ಗಾಡಿ ಜಿಗಿಯಲ್ಲಿ ಬೇಡ ಗಾಡಿಯತ್ತೆಳಗ ತಿಳಿದಿರಂದ ಎತ್ತಿತ್ತ ಮಾತುಗಳನ್ನ ಹಾತರಿಕಿ ಹಸರಾಣಿ ನೀ ಕೇಳ ಉತ್ತರಾಣಿ ನನ್ನ ಬೇದಾಕಿ ಹಾಕಿ ಪತ್ರೋಳಿ ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದೆ ರತ್ನದ ಅಲ್ಲಾಗಿ ಹೊಳದೆ ಅಂತ ಅದ್ಭುತ ಮಾತನ್ನ ಅತ್ತಿಯ ಮಣಿಯಾಗ ಅರ್ವತ್ತ ಗಂಗಾಳ ಬೆಳಗತ್ತಿನ ಹತ್ತಿ ಬೈಯ್ಬೇಡ ಬೆಳಗತ್ತಿನ ಹತ್ತಿ ಬೇಯ್ಬೇಡ ನಡುತ್ತವ್ರವ್ರ ಸರಮತ್ತು ಮಾಡಿ ಸಲಿವ್ಯಾರ ಅಂತ ಅವಾಗೆಲ್ಲ ನಿಮಗೊಂದು ಮಾತು ಹೇಳ್ತೀನಿ ಅಪ್ಪನ ಕೈಯಾಗಿ ಯಾವ ಮಕ್ಕಳು ದುಡುತ್ತಾರ ಅವ್ರ ಮುಂದೆ ಹೆಸರು ಒಂಥರ ಆಕಾರ ಉಸಿರು ಒಂಥರ ಆಕಾರ ಅತ್ತಿ ಕೈಯಾಗಿ ಯಾವಾಕಿ ಸೊಸಿ ದುಡುತ್ತಾಳೆ ಆಕಿಲಿಂದ ಇಲ್ಲಿಂದ ಮಣಿತನ ನೆಟ್ಟಗಾಕೈತಿ ಅವಾಗ ಏನಿತ್ತು ಅಂದರೆ ಅತ್ತಿಗಳು ಇವತ್ತಿಗಾಗಿ ಹಿಂದಕ್ಕಾಗಲಿ ಯಾಕೆ ಸ್ವಸ್ತೆಯನ್ನು ಕಾಟ್ತಿದ್ರು ದುಡಿಸ್ತಿದ್ರು ಅಂದರೆ ಒಂದು ಸತ್ಯ ಆಯ್ತು ಅಪ್ಪ ಯಾಕೆ ಮಕ್ಕಳನ್ನ ಬೆವ್ತಾನೆ ಅಂದ್ರೆ ಒಂದು ಸತ್ಯ ಐತಿ ಅದು ಏನು ಸತ್ಯ ಅಂದ್ರೆ ನನ್ನ ಮಗ ಅಡ್ಡದಾರಿ ಹೋಯ್ಬಾರ್ದು ಹೋಗಬಾರ್ದು ನನ್ನ ಮಗ ಕೆಟ್ಟ ಹೆಸರು ತರಬಾರ್ದು ನನ್ನ ಮಗ ಶಾಣೆ ಆಗಬೇಕು ನನ್ನ ಮಗ ವಿದ್ಯಾವಂತ ಆಗಬೇಕು ನನ್ನ ಮಗ ಚಲೋ ದಾರಿಯಾಗಿ ನಡಿಬೇಕು ಅಂತೇಳಿ ತಂದಿ ಕಣಸಿರ್ತೈತಿ ತಾಯಿ ನನ್ನ ಮಗ ನನ್ನ ಮಗಳ ಚಲೋ ತಾಗಿ ನಡಿಬೇಕು ದುಡಿಬೇಕು ನನ್ನ ಮಗಳು ಚೆಂದಾಗಿ ನಮ್ಮ ತವರ ಮಣಿ ಹೆಸರು ತರಬೇಕು ಅಂತೇಳಿ ತಾಯಿ ಕಾಣಸಿರ್ತೈತೆ ಮತ್ತು ಅತ್ತಿ ಏನಿರ್ತಾಳಲ್ಲ ಅತ್ತಿ ಮಾವ ಏನು ತಿರ್ತಲ್ಲ ನಾವು ಹಿಡಿದು ಬಾಳ್ಯಾಗ ಬಣ್ಣ ಹಾಕೊಂಡು ಬಾಳೆ ಮಾಡೇವಿ ನಮ್ಮ ಗಳಿಸಿದ ಗಳಿಕೆ ಮಂದಿ ಪಾಲ ಆಗಬಾರ್ದು ಆ ಗಳಿಕೆ ಚೆಂದಂಗ ಉಳಿಬೇಕಾದ್ರೆ ನಾವು ಸ್ವಸ್ತೆಯನ್ನು ಚಲೋ ಬುದ್ಧಿಗೆ ಕಲಿಸಿದೇವಂದ್ರೆ ನಮ್ಮ ಬದುಕು ಮುಂದೆ ಅವ್ರ ಮಕ್ಕಳಿಗೆ ಚಲೋ ತಗ ಉಳುತೈತಿ ಅಂತೇಳಿ ಅತ್ತಿ ಬೇವುತಿರ್ತಾಳ ಅತ್ತಿ ಬೇದದ್ದು ಕೆಡಕಲ್ಲ ಅತ್ತಿ ಬೇದದ್ದು ಕೆಡಕಲ್ಲ ಅಪ್ಪ ಬೇದದ್ದು ಕೆಡಕಲ್ಲ ಮತ್ತು ಎಲ್ಲರ ನೀವು ಚಲೋ ನೋಡ್ರಿ ಹಿರಿಯಾರು ಒಂದಿಟ್ಟು ಬೆರೆಸಿದ್ರೆ ಅದು ಒಳ್ಳೇದಕ್ಕೆ ಮತ್ತು ಅಂದ್ರೆ ನಮ್ಮ ಹಿರಿಯರು ಹೇಳ್ಯಾರ ಊರಾಗ ಹಂದಿರಬೇಕತ್ತ ಮನೆ ಮಗಲು ನಿಂದಿ ಆಡೋರು ಇರ್ಬೇಕತ್ತೆ ಅವ್ರು ಇದ್ರಂದ್ರೆ ನಾವು ಸುತ್ತಿರ್ತೇವೆ ನಿಂದಿ ಆಡೋರು ಇದ್ದಾಗ ನಾವು ಸೂತಿರ್ತೇವೆ ಅದಕ್ಕೆ ಯಾವಾಗಲೂ ನಿಂದಿ ಆಡೋರು ಇರ್ಬೇಕು ಮತ್ತು ಇನ್ನೂ ಇನ್ನು ಇನ್ನೂ ಅಂದ್ರೆ ನಮ್ಮ ರೈತರು ಎಲ್ಲ ಕಡೆ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡೆಕೊಂಡ ಒಕ್ಕಲಿಗರು ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು ಜೀವ ಗ್ರಂಥಕ್ಕಾಗಿ ನವ ಧಾನ್ಯ ಬೆಳೆಸಿದರು ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವಣ ಸರ್ಪರಾದ ನಮ್ಮ ಒಕ್ಕಲಿಗರು ಭೂಮಿ ಗದಿಷ್ಠ ನ ಬಸವಣ್ಣ ಆದ ದೇವರು ಅವನ ಸೇವಾ ಮಾಡಿ ಧಣ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಸನ ಮಾಡಿ ಮೇಘರಾಜರ ದಾರಿ ಕಾಯೋ ಒಕ್ಕಲಿ ಬಿತ್ತು ಬೀಜ ತಂದ ಉಡಿ ಅಲ್ಲಿ ರೋಣಿ ಆ ರಾತ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದಾರು ಬಾವಸುದ್ಧ ರೈತರು ಬಾಮಿ ಕ್ಯಾರಿ ಕಡಿಸಿದಾರೋ ಬಾಳಿ ಬದನಿ ಕಬ್ಬು ಮೊದಲಾಗ ಹಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬು ದಿಂದ ಸಕ್ರೆ ಫ್ಯಾಕ್ಟ್ರಿ ಆದವ್ ತಯಾರು ಲಕ್ಷ್ಮಿ ಹತ್ತಿ ಅಪತ್ತಿ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಶೋಕ ಇಲ್ಲದ ದುಡಿ ಅವರು ಅಕ್ಕಂಡ ಭಾರಸ್ಥಾನಕ್ ಕತ್ತಿ ಸಪ್ಲೈ ಮಾಡಿದ ಅದನ್ನು ತೆಗೆದ ಶುದ್ಧ ಕಾದಿ ಇದರು ನಾ ಹೆಚ್ಚ ನೀ ಹೆಚ್ಚ ಕಲ್ವಿಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ಕಾಗದ ಪತ್ರ ಬರೆದವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿ ಅಣ್ಣ ಮರ್ತನ ಮಾಡುವುದಲ್ಲ ನತ್ತಿಗಾಗಿ ಪತ್ತರನ್ನ ಹುಡುಕ ಮೂಗ ಮೂಗು ಇಲ್ಲದ ನತ್ತು ಯಾವಲ್ಲಿಡುವ ಅವರು ನಮ್ಮ ರೈತರನ್ನ ಎಂದು ಉತ್ತರ ಮಾಡವರು ನಮ್ಮ ರೈತರನ್ನ ಎಂದು ಉತ್ತರ ಮಾಡವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಹೆಣ್ಮಗಳು ತವ್ರ ಮನೆಗೆ ಬಂದು ಗಂಡನ ಮನೆಗೆ ಹೋಗು ಮುಂದೆ ಬಾಳಿ ಪಟ್ಟಿ ಸೀರೆ ನಾವು ಹುಟ್ಟ ಬರುವಾಗ ಬಾಳಿ ಪಟ್ಟಿ ಸೀರೆ ನಾವು ಹುಟ್ಟ ಬರುವಾಗ ಯಾಕ ಹಾಡದವ ಕಣ್ಣೀರ ಯಾಕೆ ಹಾಡದವ ಕಣ್ಣೀರು ನಿನ್ನ ಮನೆಯಾಗ ಗಂಡಸ ಮಗ ಏನಾಗಿರಲ್ಲಾಕ ಕರಿಯ ಸೀರೆ ಹುಟ್ಟ ಕೆರಿಯ ನೀರಿಗೆ ವಾದ್ಯ ಕರ್ದ ಕೇಳ್ಯಾರ ಬಲು ಮಂದಿ ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡ್ಸ ಹೆಣ್ಮಕ್ಳು ನೋಡಿ ನೀವು ಸೀರೆ ಉಟ್ರಂದ್ರೆ ಹೊಸ ಸೀರೆ ತವ್ರ ಮಣ್ಯಾಗ ಉಟ್ಕೊಂಡು ಬಂದ್ರ ಒಂದು ಸೆರಿಗೆ ತಗೊಂಡು ಹೋಗಾರೆ ಇಲ್ಲ ಒಗಿಯಾಕೆ ಹೋಗ್ಕಾರೆ ಇಲ್ಲಿಕಂದ್ರೆ ಕೊಡ ತಗೊಂಡು ಬಾಯಿಗೆ ಹೋಗ್ತಾರೆ ಯಾಕಂದ್ರ ನೀ ಸೀರೆ ಯಾವಾಗ ತಂದಿ ಎಲ್ಲಿ ತಂದು ಯಾವ ಯಾವ್ದು ಉಡ್ಸಿದ್ರೆ ಕೇಳಿನೇಳಿ ಅದಕ್ಕೆ ಕರಿಯ ಸೀರೆ ಉಟ್ಟ ಕೆರಿಯ ನೀರಿಗೆ ಹಾದ್ಯ ಕರೆದಕ್ಕೆ ಕೇಳ್ಯಾರ ಬಲು ಮಂದಿ ಸೀರೆ ಬರುವಾಗ ತಮ್ಮ ಉಡಿಸ್ಯಂಗ ತವ್ರ ಮಣಿ ಹೆಸರು ಉಸಿರನ್ನು ಯಾವತ್ತೂ ಇಡಿಸುವವರು ಯಾರು ಅಂದ್ರೆ ತಾಯಿಗಳು ಮತ್ತು ನಿಮ್ಮಿಂದ ನಮ್ಮ ಮಣಿ ಬೆಳಗೋದು ನಿಮ್ಮಿಂದ ನಮ್ಮ ಬಾ ದೇಶ ಬೆಳಗೋದು ನಿಮ್ಮಿಂದ ನಮ್ಮ ಬದುಕಾಗೋದು ಅದಕ್ಕೆ ಹೆಣ್ಣು ಮಕ್ಕಳಿಂದ ಏನೂ ನಡೆಯಂಗಿಲ್ಲ ಆದರೆ ಈಗ ಏನಾಗೈತಂದ್ರೆ ಗಂಡು ಮಕ್ಕಳ ಆಟ ಏನೂ ನಡೆಯಂಗಿಲ್ಲ ಯಾಕೆ ನೆಡೋದಿಲ್ಲ ಅಂದ್ರೆ ಎಲ್ಲ ಊರಾಗ ಹೆಣ್ಣುಮಕ್ಳ ಗರ್ದಿ ಗಮ್ಮಟ್ಟಿನ ದಾರಾಜ ಅವರು ಗಣಿಸೋದೇನಿಲ್ಲ ಇಲ್ಲ ಅವ್ರು ಸುಮ್ನೆ ಸೌತಿಗೆ ಬೆಚ್ಚಿದ್ದಂಗೆ ಬೆಸ್ತಿದ್ದಂಗೆ ಅವರ ಅದಕ್ಕೆ ಒಂದು ಇನ್ನೂ ಒಂದು ನಾನು ನಿಮಗೊಂದು ಮರ್ತಿದ್ದೆ ಏನಂದರೆ ಈ ದೇಶದ ಬದು ಈ ಯೋಧರ ಸನ್ಮಾನ ಮಾಡಿದ್ದಿಲ್ಲ ದಂಪತಿಗಳ ನಾವು ನೋಡಿದ್ದಿಲ್ಲ ಅವರು ಸತಿಪತಿನ ಇವತ್ತ ಲಗ್ನ ಮಾಡಿದವ್ರಿಗೆ ಹತ್ತೇನೆ ಆತ ದೇವ್ರ ಅವ್ರಿಗೆ ಆ ರಾಮಲಿಂಗೇಶ್ವರ ರಾಜ ಬರುವ ಗಂಡ ಗಂಡು ಮಗನಂದು ಹೆಣ್ಣು ಮಗನ ಒಂದು ಎರಡು ಮಕ್ಕಳಿಗೆ ಕೊಡಲಿ ಅವ್ರಿಗೆ ಆ ಲ ಮಕ್ಕಳಾಗ್ಯಾವ ಗಂಟಾಗ್ಯದ ಹೆಣ್ಣ ಏನು ಮಾಡಿದ ಮುಂದಿನ ವರ್ಷ ನೋಡಿದ್ರೆ ಗಂಡು ಆಗಲಿ ಗಂಡು ಮಕ್ಕಳಾಗಲಿ ಯಾಕಂದ್ರೆ ಆರ್ತಿಗೆ ಒಬ್ಬ ಆ ಮಗಳು ಕೀರ್ತಿಗೆ ಅಪ್ಪ ಮಗ ಆಗಲಿ ಅವ್ರಿಗೆ ಚಂದಾಗಿ ಸಂಪತ್ತಲ್ಲಿ ಕೊಡಲಿ ಯಾಕಂದರೆ ದೇಶಿಕಾಯಾ ಯೋಧರು ಇರಲಿಕ್ಕಂದರೆ ನಾವು ನೀವು ಇಟ್ಟು ಚೆಂದಾಗಿ ಇರ್ತಿದ್ದಿಲ್ಲ ನಮ್ಮನ್ನು ಹೊರದೆ ಬೇರೆ ದೇ ರಾಜ್ಯದವ್ರು ಬಂದು ದೇಶದವ್ರು ಬಂದು ನಮ್ಮನ್ನು ಗುಂಡು ಹಾಕಿ ಕೊಂದು ಹುಕ್ಕಿದ್ರು ಅವ್ರು ಹಗಲಿ ರಾತ್ರಿ ಕಣ್ಣಿಗೆ ನಿದ್ದಿಲ್ಲ ಎಣ್ಣೆ ಕಣ್ಣಾಗಿ ಎಣ್ಣೆ ಬಿಟ್ಕೊಂಡು ನಮ್ಮ ದೇಶಕ್ಕೆ ಹೋಗ್ತಾರು ನಮಗಾಗಿ ಹಗಲು ರಾತ್ರಿ ದುಡಿದು ಮಣ್ಣು ತಾಣ್ಮ ಬಣ್ಣ ಮ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾವು ತಗೊಂಡು ಮಣ್ಣಿನ ಕೂಡ ಮಣ್ಣಾಗಿ ಈ ದೇಶಕ್ಕೆ ಅನ್ನ ಹಾಕವರು ರೈತರು ಮತ್ತು ಯೋಧರು ನಮ್ಮ ಸಮಾಜಕ್ಕೆ ಸೂರ್ಯ ಮತ್ತು ಚಂದ್ರ ಇದ್ದಂಗೆ ಅವ್ರಿಬ್ರಿಂದನೇ ನಾವಿವತ್ತು ಆರಾಮ ಆರಾಮದೇವಿ ನಾವೆಲ್ಲ ಏನು ಅರಿವಿ ತೊಟ್ಟುಕೊಳ್ಳೋದು ಚೈನಿ ಮಾಡೋದು ಎಲ್ಲ ಮಾಡೋದು ಅವರಿಂದ ಅವ್ರ ಅವರಿಬ್ಬರು ಇರ್ಲಿಕ್ಕಂದ್ರೆ ನಮ್ದು ಆಟ ನಡೆಯಂಗಿಲ್ಲ ರೀ ಅದಕ್ಕೆ ಇವತ್ತಿನ ಕಾರ್ಯಕ್ರಮದಾಗ ನೋಡ್ದವ ತಾಯಿಗಳು ತಕ್ಕ ಹೇಳಿ ಅದ್ಭುತವಾದಂಥ ಅದ್ಭುತವಾದಂತ ಶಂಭಶಂಕರ್ ಲಿಂಗ ಭೂಮಿ ತಾಯಿಯ ಗಂಡ ಮಾನವರ ಗಂಡ ಮಳೆರಾಯ ಮಾನವರ ಗಂಡ ಮಳೆರಾಯ ಹೋದಾರ ಗಂಡರನ್ನು ಹೆಂಡರನ್ನ ಆಗ ಬಾರಪ್ಪ ಮಳೆರಾಯ ಬಾರದೆಲ್ಲಿಗೆ ಹೋದೆವು ಬಡವರ ಬಾಯಿ ಬಿಡುತ್ತಾರ ಬಡವರ ಬಾಯಿ ಬಿಡತಾರ ಭೂಮಿಯನ ಪಲೆಯದ್ದು ಕೈಯ ಮುಗಿದಾವು ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನು ಬಂಗಾರ ದಿನಿಯ ಬಸವಣ್ಣ ಬಂಗಾರ ದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ಅತ್ತುಳಿಕಾಳ ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡಲ ಹರದ ಹೊಳ್ಳಿ ಮೇಣ ಗರಿ ತಗದ ಹೊಳ್ಳಿ ಮೇಣ ಗರಿ ತೆಗೆದ ಆಡ್ಯಾವ ಗರ್ತಿ ಗಂಗವ್ನ ಹುಡಿಯಾಗ ಅಂತ ನಮ್ಮ ಹಂತಿ ಪದ್ದ ಅವ್ರು ಹಾಕ್ತಿದ್ರು ಜಾನಪದ ಅಂದ್ರೆ ನಮ್ಮ ಜಾನಪದದ ಗಾರ್ ಹುಡುಗಾರ ಬಂದಾರ ಇವತ್ತ ಆದರೆ ಒಂದು ಏ ಲೈಟ್ ಬೆಳಕದ ಮುಂದೆ ಚಿಮನ ಹಚ್ಚಿದ್ರೆ ಹೆಂಗೆ ಕಾಣ್ತಲ್ಲ ಅವರು ಲೈಟ್ ಬೆಳಕಿದ್ದಂಗೆ ನಾನು ಚಿಮನ ಇದ್ದಂಗೆ ಯಾಕಂದ್ರೆ ಅವ್ರ ಅದ್ಭುತದ ಶಕ್ತಿವಂತರು ಅವರು ಯಾಕಂದರೆ ನಾವೆಲ್ಲ ಅವ್ರ ಹಾಡುಗಳನ್ನು ಕೇಳ್ಕೊಂಡು ಅವ್ರ ಹಾಡುಗಳನ್ನ ಕೇಳ್ಕೊಂಡು ಅವರ ನುಡಿಗಳನ್ನ ಕೇಳ್ಕೊಂಡು ನಾವೆಲ್ಲ ಇವತ್ತು ಈ ಸ್ಟೇಜ್ ಮೇಲೆ ನಿಂದ್ರಾಗ ನಮಗೊಂದು ಆಶ್ರಯ ಮಾಡಿದವರು ಅಂಥವ್ರು ಇದಕ್ಕೆ ನಾವು ಇವತ್ತೊಂದು ಕಾರ್ಯಕ್ರಮಕ್ಕೆ ನಾ ಬಂದು ನನಗೊಂದು ಅವಕಾಶ ಕೊಟ್ಟರೆ ಭಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸೌಕಾರ ಎಂಥ ದೊಡ್ಡದು ಕಟ್ಸ್ಯಾನಪ್ಪ ನಾಟಕ ತೇಟರ ಭೂಮಿ ಮ್ಯಾಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾನು ಸೂರ್ಯಚಂದ್ರನ ಬೆಳಕು ಮಾಡಿ ಥಿಯೇಟ್ರ್ ಕಟ್ಟ್ಯಾನು ಕಷ್ಟ ಸುಖದ ಪರದೆ ಹಿಂದೆ ಏರಿ ಇಳುವತೈತಿ ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಟದಾಗ ನೋಡ್ತೈತಿ ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರೆದ ಎಲ್ಲ ಮಂದಿನ ಆಟಕ್ಕೆ ತಂದು ಹಚ್ಚಾನೋ ಕರೆದ ಗಂಡ ಹೆಣ್ಣ ಜೋಡ್ ಮಾಡಿ ಹಚ್ಚ ನಾಟಕ ಈ ಆಟದ ಕಂಪ್ನಿ ತೇಟ್ರಕ್ಕೆಲ್ಲ ಅವನ ಮಾಲಕ್ ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು ಕಳ್ಳರು ಸುಳ್ಳರು ಇಲ್ಲಿ ಪಾರ್ಟ್ ಕೊಟ್ಟಾನು ಅವನು ಹೇಳಿದಂಗೆ ನಾವು ನೀವು ಆಟ ಇಲ್ಲಿ ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗೋದು ಬರ್ಗೆ ಇಲ್ಲಿ ಆಟದ ಕಂಪ್ನಿಯಾಗ ಥಿಯೇಟರ್ ಮಾಡ್ಲಕ್ಕೆ ಯಾರಿಗೂ ಕಂಡಿಲ್ಲ ಈ ಆಟದ ಕಂಪ್ನಿ ಥಿಯೇಟರ್ ನಡೆದೈ ಅವನ ಹೆಸರು ಮ್ಯಾಲ ಆಟ ಮಾಡಕ್ಕೆ ಬಂದೇವೋ ಆಶೆದ ಬಣ್ಣ ಹಚ್ಕೊಂಡ ಆಟ ಮುಗಿದ ಮೇಲೆ ಹೋಗೋದೈತಿ ಎಲ್ಲರೂ ತಿಳ್ಕೊಂಡೆ ಹೇಳಿದಂಗೆ ನಾವು ನೀವು ಆಟ ಮಾಡೋದಿಲ್ಲಿ ಆಟ ಮುಗಿದ ಮೇಲೆ ಥಿಯೇಟ್ರ್ ಬಿಟ್ಟು ಹೋಗಿದವರೆಗೈ ಇಲ್ಲಿ ಪೀಳಿಗೆ ಊರ ಬಿದಿರಿಸಿದ್ದ ಕಟ್ಟಿದ ಆಡಿ ಥಿಯೇಟರ್ ಮಾಲಕ ಕುಲ್ಕುಲ್ ತನ್ನ ಖುಷಿಯಾಗಿ ಮಡಿಸೀಗಿ ಅಂತ ಅವತ್ತಿನ ಕಾರ್ಯಕ್ರಮದಾಗ ನಾವೆಲ್ಲ ದೇವ್ರನ್ನ ನೆನೆಸ್ಕೋತ ಮತ್ತು ನಮ್ಮ ಹಂತಿ ಪದ್ದವ್ರು ಹೇಳ್ತಿದ್ರು ಕಣ ಯಾರೋ ಕಡದಾರೋ ನೀರು ಯಾರೋ ಹೊಡೆದಾರೋ ಒತ್ತೇರಿ ಮೇಟಿ ಜಡದಾರ ಈ ಊರು ಮುತ್ತೈದರು ಬಂದು ಮುರಿದಾರು ಹಂತಿಯ ಹೊಡೆಯವರು ಹಂಚಿಗೆ ತೆಗ್ದಾರೋ ಚಾದ ಬೋಗಾಣಿ ಒಲೆ ಮುಂದೆ ಚಾದ ಬೋಗಾಣಿ ಒಲೆ ಮುಂದೆ ಇಟ್ಟಿಗೆ ಬಂದ ಚಾಕುಡದ ಹಂತಿ ಹೊಡೆದಾರು ಕಣದಾಗ ಕಂಕಿರಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಮ್ಮ ಮಣದಾಗ ಬಿಂಕಿರ್ಲು ನಿಮ್ಮ ಮಣದಾಗ ಶಂಕ ತಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಯಾಕೋ ಬಸವ ಮೆಲ್ಲ ಕಂಡು ಹಿಡುತ್ತೇವೆ ರಾಶಿ ಮೊಣಕಾಲಿಗೆ ಬತ್ತು ಕಣದ ದಂಡಿ ಮ್ಯಾಲೆ ಕ್ಯಾರಿ ಹಾವು ಹಾವಲ್ಲ ಅದು ನಮ್ಮ ರೇಗೋಲಕ್ಕಾವು ಕೈ ತಾ ಕೈಯೋ ಗಂಧ ಹಚ್ಚಿದ ಕೈಯೋ ಕಾಲ್ತಾ ಕಾಲು ಗೆಜ್ಜೆ ಕಟ್ಟಿದ ಕಾಲು ದೀಪದಿಂಡಿ ಹೆಣ್ಣು ನೀನು ದೀಪ ಯಾವಲ್ಲಿಟ್ಟಿದ್ದಿ ಮುರಿದು ಇರ್ದಿತ್ತಂತ ಹೋದ ದಂದು ಕಾಲಾಗಿ ಸಣ್ಣಗೆ ಸಣ್ಣಗೇಡಿ ಹೆಣ್ಣು ನೀನು ಸುಣ್ಣ ಏನೋ ಮಾಡಿದಿ ಬೆಣ್ಣೆ ಹಳ್ಳ ಅಂತ ನಾನು ಬಾಯಾಗ ಹಾಕೊಂಡ್ಬಿಟ್ಟಿದ್ಯಾ ಅಂತ ನಮ್ಮ ಹಂತಿ ಪದ್ದವರು ಹಾಡ್ಕೋತು ನೋಡಿ ಹಾಡ ಬರ್ತಾವಂತ ಹಾರ್ಯಾರಿಗೆ ಬರಬೇಡ ಹಾಡ ನಮ್ಮಲ್ಲೇ ಹಗೆ ಹಾಕಿ ಹಾಡ ನಮ್ಮಲ್ಲಿ ಹಗಿ ಹಾಕಿ ಎಲೆ ಹುಡುಗ ಹಳಸಿಯರು ತಂದು ಅಳ್ಕೋರು ಹಳ್ಳದ ದಂಡೀಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲದ ಹಾಡು ನಮ್ಮಲ್ಲೇ ಲೆಕ್ಕಿಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಕ್ಕೆ ತಂದು ಬರ್ಕೋರು ಅಂಥೇಳಿ ನಮ್ಮ ಹಂತಿ ಪದ್ದವರು ಬೆಳತನ ಹಾಡ್ತಿದ್ರು ಪುಂಡಿಯ ಗಿಡದಾಗ ಕೆಂಡ ಹೊಗದವ್ರನ್ನಾರು ಪುಂಡ ಬಬಲಾದಿ ಅಪ್ಪನಾರ புண்டபலாதி அப்பணாராடி மாத்த பண்டிகை கீழே சேடங்கு நோடி அந்தத்த மாத ಆಕಾಶ ಟುಣಿಗೆ ಮಾಡಿ ಭೂಮಿ ತೂಕದ ಜಂಗ ಸಿಡುಲ ಮಿನ್ಸವನ ಶಿವಪೂಜೆ ಸಿಡುಲ ಶಿವ ಶಿವಪೂಜೆ ಬಬಲಾದಿ ಸದಾ ಶಿವ ಮದಿಮಗನಾಗಿ ಅವನು ಶಿವರಾತ್ರಿಗೆ ಅಂತ ಅವಾಗ ನಾವು ಹಂತಿ ಪದ್ದವ್ರು ಹಾಡ್ತಿದ್ರು ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು ಡೊಳ್ಳಿನ ಪದ್ದವರು ಭಾಳ ಚಂದ ಹಾಡ್ತಿದ್ರು ಅವೇನು ಪದಗಳಿ ಈಗಿನವರಿಗೆ ಇಂಥ ಪದಗಳಲ್ಲ ಅವರು ಪದ ಹಾಡಿದ್ರೆ ಕೈಲಾಸದಾಗಿನ ದೇವರು ಭೂಮಿಗೆ ಬಂದು ಉಳ್ತಿದ್ದ ಅಂಥ ಡೊಳ್ಳಿನ ಪದ ಹಾಡ್ತಿದ್ರು ಅವ್ರು ತಿಳಿಬೇಕ ಪೂರ ಇದು ದೊಡ್ಡ ದೇವರ ಎಲ್ಲರಿಗಿಂತ ಹೆಚ್ಚಿಂದ ಐತವ್ ನಮ್ಮ ಭಂಡಾರ ಅವರ ಐತಿ ಇದು ಅರಸಿನ ಬೇರ ಅವರದ ಬಳಕೆ ಸರ್ವಶಿಯಾಸಕ್ಕೆ ನಮ್ಮ ಭಂಡಾರ ಲಗ್ನದಾಗ ಹಚ್ಚುದು ನಮ್ಮ ಭಂಡಾರ ಕಾರಣ ಮುಗಿಸಿ ಕಂಕಣ ಕಟ್ಟುದು ಅರಸಿನ ಬೇರ ಕಂಬಳಿ ಮೇಲೆ ರಂಗ ಹೊಯ್ಯದ ನಮ್ಮ ಭಂಡಾರ ರಂಬೆರ ಉಡಿಯಕ್ಕೆ ತುಂಬಾಗಾಯ್ತು ಅರಸಿನ ಬೇರ ಹಡದ ಬಂಟಿಗೆ ಒಡದ ಮೂಡುದು ನಮ್ಮ ಭಂಡಾರ ಖುಷಿನ ಹಿಂಬಲ ಮಾಸಿನ ಕುಳ್ಳ ಅರಸಿನ ಬೇರ ಉದಾಹರಣದಲ್ಲಿ ಉತ್ಪನ್ನ ಆಯ್ತು ನಮ್ಮ ಭಂಡಾರ ಹರದಲ್ಲಿ ಹಾರಿ ಹೋಯ್ತು ನಮ್ಮ ಭಂಡಾರ ದುರ್ಗವ್ ಮರ್ಗವು ಲೆಕ್ಕ ಲಗುಮೋ ಕುರಿ ಕ್ವಾನ ಬೇಡುವಾಗ ಕುರಿಮರಿ ಹೊಡೆದಾರ ಹರಿಮರಿ ಹೊಡೆದಾರ ಹಣಿಮರಿ ಹಚ್ಚೋದು ನಮ್ಮ ಭಂಡಾರ ಹರತರುಸಿ ವರ್ವಿನಿಂದ ಹುಟ್ಟಿದ ಭಂಡಾರ ಸುತ್ತ ಶಾಂತಲಿಂಗ ಹೇಳಪ್ಪ ಇದ್ರ ವಿಸ್ತಾರ ಅಂತ ಡೊಳ್ಳಿನ ಪದ್ದವ್ರು ಹಾಕ್ತಿದ್ರು ಡೊಳ್ಳಿನ ಪದ್ದವ್ರು ಹಾಕ್ತಿದ್ರು ಆದಿಯಲ್ಲಿ ಇತ್ತ ಕಂಬಳಿ ಹಾಲಮಂತದ ಹುಟ್ಟಿತ್ತ ಕಂಬಳಿ ಯಾರ ಧರ್ಮಕ್ಕೆ ಅರಿವಿಗೆ ಬಂತೋ ಮರಿಯದಾತ ಕಂಬಳಿ ತೇಜಿಯ ಬೆಣಿ ಮೇಲೆ ನಿಪ್ಪಾದ ಕಂಬಳಿ ಬಸವಣ್ಣನ ಹಣಿ ಮೇಲೆ ಗೊಂಡ್ಯಾದ ಕಂಬಳಿ ಬಾಲ್ಯರ ಮಗ್ಗಿ ತೆಗೆದ ಆಣಿ ಮ್ಯಾಲೆ ಚಂದ ಜೂಲು ಕಂಬಳಿ ಶಾಸಕ ಹೊಯ್ಲಕ್ಕ ಬಂದ ಕಂಬಳಿ ಬಾಣುತಿ ಮೇ ಶಾಸಕ ವಹ್ಲಕ್ಕ ಬಂದ ಕಂಬಳಿ ಬಾಣುತಿ ಮೇ ಮೇಲೆ ಹೊಚ್ಚು ಕಂಬಳಿ ಸೋಸಿದ ಉಣ್ಣಿ ಕೂಸಿನ ಕೈಯಲ್ಲಿ ಕಡೆ ಕಂಬಳಿ ಕೂರಿಗೆ ಬೈಟೆ ಹಾಸು ಕಂಬಳಿ ಕಣದಾಗ ರಾಶಿ ತುಂಬು ಕಂಬಳಿ ಬಂಡಿ ರೈತನ ಮುಂಡಿ ಮ್ಯಾಲಿ ಬತ್ತು ಹಣ್ಣು ನೀಲಿ ಕಂಬಳಿ ಸಿದ್ಧ ಸಿದ್ಧರಿಗೆ ಇದ್ದ ಕಂಬಳಿ ಸರ್ವರಿಗೆಲ್ಲ ಬೇಕಾದ ಕಂಬಳಿ ಬೀಜ ಗುತ್ತಿ ಮೇಲೆ ಮಾಡಪ್ಪ ವದ ಹಾಕಿ ಮಳೆಯ ಕರೆದ ಕಂಬಳಿ ಅಂತೇಳಿ ಅವಾಗ ಡೊಳ್ಳಿನ ಪದ್ದವ್ರು ಹಾಕ್ತಿದ್ರು ಎಂತಿಟ್ಟ ಹೆಣ್ಮಕ್ಳು ಅವಾಗ ಹಾಡ್ತಿದ್ರು ಈಗ ಪದಗಳು ಬಂದವು ಪ್ಯಾರಿಗೆ ಆಗಿಬಿಟ್ಟೈತೆ ನಮ್ದಕ್ಕೆ ಪ್ಯಾರಿಗೆ ಆಗಿ ಬಿಟ್ಟೈತೆ ಇಂಥ ಪದಗಳು ಬಂದು ಆ ಹಂತಿ ಪದ ಜಾನಪದ ಡೊಳ್ಳಿನ ಪದ ಭಾಳ ಚಂದ ಚೆಂದ ಪದ ಹಾಡ್ತಿದ್ರು ಅಂಥ ಪದಗಳನ್ನು ಕೇಳೋದಕ್ಕೆ ಜಾನಪದೊಳಗೆ ಒಂದು ಶಕ್ತಿ ಐತಿ ಈ ಶಕ್ತಿ ಐತಿ ಗಂಡ ಹೆಂಡರ ಉಣವ ಪ್ರೀತಿಲಿ ತಿಭತ್ತಿ ಹಚ್ಚಾನ ವಾಳ ಹಚ್ಚನವಾಳವೆರಿಸಿ ಗೋಧಿ ಗುಂಪಿನಾಗ ಕೈಯ ಸೇರಿಸ್ತಾನೆ ಅಂಗಿ ತೋಳ ಸೇರಿಸಿ ಗೋಧಿ ಸೆಗಾದ ಮೇಲೆ ಬ್ಯಾಡ ಹೋದ ಇಟ್ಟರ ಮುಂದೆಗಾಣಸಿ ತುಂಬ ತಾಣ ನುಟ್ಟಿ ಎಸಟ್ಟಿ ನನ ಹೆಂತಿ ಬಲಸಿಟ್ಟಿ ಕೊಡಾಕೋ ಚೆಲು ಬೆಲ್ಲ ಮತ್ತೆ ಕೇಳಲಿಲ್ಲ ಹಿಂಗ ಜೀರಿಗೆ ಸುಂಟಿ ಹಾಕಿ ಹೋದನು ಅಂಗಡಿ ಕಾರಗ ಪಾಸಿ ಮಣಿಗೆ ಬಂದ ಹಳದ ನೋಡತಾನೆ ಅಂಗಡಿ ತೇರ ತರಿಸಿ ಸಾಥವಿಲ್ಲುಣ ಉಣ ಪಸಂದ ಗಂಡ ಹೆಂಡತಿ ಉಣವ ಪ್ರೀತಿವತ್ತಿಸಿ ಹೊರ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ ಅವಗಾಡ ಹೆಂತಿ ಬೆಳತಲ ಎದ್ದು ಅಡಿಗೆ ಮಾಡತಾಳ ಹಂದಿ ಗುಂಡಿ ಅಂತ ಹೊಂದಿಸಿ ಇಟ್ಟಾಳ ಮುಂಜಾನೆ ಮೂರು ಕೊಡಬ ಮಂದ್ಯಾಗ ಕೂತ್ಕಂಡ್ ನಂಜಂಜಿ ಅಂಜಿ ಕರುತ್ತಾಳ ಪೂಜೆ ಮಾಡಿ ಉಣಬ ಅಂತ ಪೂಜೆ ಮಾಡುದು ಪುರುಷತ್ಗಿಲ್ದ ಹೊಸ ಆಗಣಗಾ ಬಂಗಾಳದಾಗ ತ ಇಟ್ಟಾಳ ಒಂದು ಕಡಬ ನೋಡ ತಾನೆ ಕಣ ತುಂಬ ಎ ಸಿ ಹೆಂಗಸ ಏಸರ ಮಾಡಿ ಹಾಕ ಇಣ್ಣ ಮಾಡ್ದಕ್ಕೆ ಎರಡ ತಂದವಗ ಒಂದ ತಿಂದು ಹೋದ ಸುಮಣ ಒಂದು ಎರಡು ಅಂತ ಜಗಳ ಮಾಡ್ತಾರೆ ಕಣಿವಿನ ಮ್ಯಾಲೆ ಆಸಿ ಹೊರದ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ ಗಂಡ ಹೆಂಡತಿ ಇಬ್ರು ತಗಿನಿಚ್ಚಿ ಕಡೆಕೊಲೆ ಹೋಗಿ ಮಣಬನ ಇಸ್ ಅಂದ್ರಿಗೊಂದ ಈ ಅವ್ರಿಗೆ ಎರಡು ನೆರಮಣಿ ಬದುಕಿ ಬೆಂಕಿಗೆ ಬಂದಾಳು ಏನು ಮಾಡ್ತೀರಿ ತಂಗಿ ಅಂತ ಅತ್ತೊಂದು ಇತ್ತೊಂದು ಸತ್ತಂಗ ಬಿತ್ತವ ಯಾರು ಬಡ್ದ ಚೇಳಿದಂಗೆ ಹತ್ತೊಂದು ಒಂದು ಬಡದ ಚಿಲ್ ಮುದುಕಿ ಓಡಿ ಹೋಗಿ ಹೇಳ್ತಾಳೆ ಗೌಡ ಕುಲಕರ್ಣಿಯಾರ ಮುಂದ ಕಳ್ಳಿ ಗಡ್ಗೆ ಕಟ್ಟಿ ಕೈಗಾಲ ಕಟ್ಟಿ ಹೊತ್ತಾರ ಹೊರೆಯಾರ ತಿರುಗ ಮುರುಗಗಳ ದಿಮ್ಮ ಬಡ ಹೊತ್ತಾರ ಯಗೋಳ ಮುಂದ ಸುತ್ತಲಿಗೆ ಹಚ್ಚಿದಾರೆ ಉರಿ ತಲೆ ಒಡು ತನಕ ಕುಂದ್ರದ ಬತ್ತು ದುರ್ಗಾ ದುರ್ಗ್ಯಾ ಮರಿಗಾಗ ಬಿರಿ ಅಂಗದ ಒಳಗ ಸಂಘಟ ಆದ ಮೇಲೆ ಎದ್ದವು ಬಡ್ಕೊಂತ ಒಂದು ಎರಡು ಅಂತ ಆಸೆ ಬಂದು ನೋಡುತ್ತವೆ ಕಡುಬಿನ ಬಾಲಿ ಆಸೆ ನಾಯಪ್ಪನವರು ಟ್ಯಾರಿಯ ಮಾಡಿ ತಿಂದು ಹೋಗ್ಯಾರೋ ಹೇಳ್ತಾ ಗ್ರಂಡ ಹೆಂಡತಿ ಹರಿದು ಹಂಚ್ಕೊಂಡು ಊಟ ಮಾಡಲಿಲ್ಲ ಅನ್ನೋದಕ್ಕೆ ಇಂಥದ್ದೊಂದು ಪದ ನಮ್ಮ ಜಾನಪದವ್ರು ಕಟ್ಟಿದ್ದು ನಮ್ಮ ಜಾನಪದವ್ರು ಕಟ್ಟಿದ್ದು ಬದುಕಂದ್ರೆ ಹೆಂಗಿರ್ಬೇಕಂದ್ರೆ ಎಲ್ಲರೂ ಸರ್ವಧರ್ಮದವ್ರು ಒಂದಾಗಿ ಪ್ರೀತಿಲೆ ಬಾಳಿ ಬದುಕ್ರಿ ಎಲ್ಲ ದೇವರ ಯಾರಿಗೂ ಜಗಳ್ಯಾಡೋತ್ ಹೇಳಿಲ್ಲ ಯಾರಿಗೂ ಬಡದಾಡತ್ತೆ ಹೇಳಿಲ್ಲ ಚೆನ್ನಾಗಿ ಪ್ರೀತಿಲೆ ಬಾಳಿ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕರೆಸಿ ಯಾಕಂದ್ರೆ ನಾನು ನಾಳೆ ಮುಂಜಾನೆ ಈ ಮುಗಿದ ಮೇಲೆ ಭಾಳ ಸಿಟ್ಟು ಬಂದ ತೆಗೆದು ಹ್ಞೂ ಮುಂಜಾನೆ ಕರ್ಕೊಂಡು ಕುಂದ್ರಸಿ ಹಣ ನಾನು ಏನು ಮಾಡೋದು ಯಾವಾಗ ಬಿಡ್ತಾನ ನೋಡಾಕತ್ತೀರಿ ನಾ ಬರ ಧಾರವಾಡಕ್ಕೆ ಹೋಗ್ಬೇಕು ಅದಕ್ಕೆ ನಾನು ಕೈ ಬಿಡಬೇಕು ಅಂತ ಹೇಳಿ ಅವ್ರಿಗೆ ಸರ್ಗೆಲ್ಲ ಹೇಳ್ಕೊಂಡಿ ನಮ್ಮ ಅದ್ಭುತದ ಜಾನಪದ ಗಾರುಡಿಗ ಉತ್ತರ ಕರ್ನಾಟಕ ಅಲ್ಲ ಇಡೇ ನಮ್ಮ ಕರ್ನಾಟಕ ಅಲ್ಲ ಬಾಂಬೆ ಕರ್ ಬಾಂಬೆಗೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿ ಎಲ್ಲಿ ಬೇಕಲ್ಲಿ ಹಾಡಿ ನಮ್ಮ ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ಹಾರಿಸಿದಂಥ ನಮ್ಮ ಗುರುರಾಜ ಹೊಸಕೋಟೆ ಅವರು ಇವತ್ತು ನಿಮ್ಮ ಊರಿಗೆ ಬಂದಾರ ಅವ್ರನ್ನೆಲ್ಲ ನೀವು ಪ್ರೀತಿಲೆ ಹೆಂಗೆ ಹೆಂಗೆ ಅವ್ರ ಅವ್ರ ಹಾಡುಗಳನ್ನು ಆಲಿಸ್ಬೇಕಂದ್ರೆ ನಿಮ್ಮ ಮಕ್ಕಳು ಹೆಂಗೆ ಹಾಡುವಾಗ ಖುಷಿಪಟ್ಟು ನೋಡಿ ನಗ್ತಿರಲ್ಲ ಅವರ ಮುಪ್ಪಿನ ವಯಸ್ಸಿನವರು ಎಂಬತ್ತು ವಯಸ್ಸಿನವರು ಅವರು ಇವತ್ತು ಹಾಡಕ್ಕೆ ಬಂದಾರ ಅವ್ರನ್ನ ಇವರೆಲ್ಲ ಕರೆಸಿ ಕ್ಯಾಕ ಒಟ್ಟು ಕರೆಸ್ಬೇಕಂದ್ರು ಇಲ್ಲಿ ಪ್ಯಾಕಾರರು ಬರ್ತಾರೆ ಅವ್ರಿಗೆ ಸಾಧು ಬಾಳ್ದಾರೆ ಸಾದಾ ಸೀದ ಮನುಷ್ಯರು ಅಂತ ಇಂಥ ಮನುಷ್ಯ ನಮ್ಮ ಕನ್ನಡ ನಾಡಿಗೆ ಸಿಕ್ಕುತ್ತ ಪುಣ್ಯ ಅಂತ ಹೇಳ್ತಾ ಇವತ್ತು ಅವರೆಲ್ಲ ಮಕ್ಕಳು ಅವ ಅವ್ರ ಮಗ ಅವರಿಬ್ರು ಹೆಣ್ಣು ಮಕ್ಕಳು ಎಲ್ಲ ಮಣಿಮೇಳ ಸಂಗೀತದ ಸರಸ್ವತಿಯನ್ನು ನಿಮ್ಮೂರಿಗೆ ಕರ್ಕೊಂಡು ಬಂದಾರ ಆ ಸರಸ್ವತಿಯನ್ನು ತಾವೆಲ್ಲರೂ ಪ್ರೀತಿಯಿಂದ ಆಲೈಸಿ ಎಲ್ಲರೂ ಅದ್ಭುತ ಪ್ರೀತಿಯನ್ನು ಅವ್ರಿಗೆ ಕೊಡ್ರಿ ಅಂತ ಹೇಳ್ತಾ ನಾನು ಹಾದವರ್ಸು ಬಂದೀನಿ ನನಗೆ ಮತ್ತೆ ನಾನು ಬರ್ತೀನಿ ಅಂತ ಹೇಳಿ ಅವ್ರು ಇವ್ರು ಹೇಳಿದ್ರು ನಾನು ಏನು ದತ್ತಕ್ಕೆ ಮಾಡೋಕೆ ಬಂದಿದ್ದ ಇಲ್ಲಿ ಹತ್ತು ಕೆಜಿದವ್ರದ ಇಲ್ಲ ನೀನು ದತ್ತಕ್ಕೆ ಕೊಟ್ಟ ಹೋಗಿ ನಾವು ಹೇಳಿದ್ರು ಅವ್ರು ಹ್ಞೂ ಯಾಕಂದ್ರೆ ನಾ ಏನು ಬರ್ತೀರಿ ಬೇಕಾದಾಗ ಹಾಡ್ತೀರಿ ನೀವು ಬೇಕಾದಾಗ ಕರೀರಿ ನಮ್ಮ ತಮ್ಮಾರ ಇವು ನೀವು ಬೇಕಾದಾಗ ಕರಿ ನಾ ಬಂದು ಹಾಡ್ತೀರಿ ಅಂತ ಹೇಳ್ತಾ ನನ್ನ ಕರೆಸಿ ಒಂದು ಸನ್ಮಾನ ಮಾಡಿ ನಮ್ಮ ಹಿರಿಯರು ಎಷ್ಟೋ ವರ್ಷ ತಕ ಈ ಸಂಸ್ಥೆಯನ್ನು ಕಟ್ಕೊಂಡು ಎಲ್ಲ ಯುವಕರನ್ನು ಕಟ್ಕೊಂಡು ಎಲ್ಲ ಜಾತಿ ಭೇದಗಳನ್ನು ದೂರ ಮಾಡಿ ಇಟ್ಕೊಂಡು ಧರ್ಮದಿಂದ ಇದನ್ನು ಕಟ್ಟಿರಿ ಇದು ಧರ್ಮ ಶಾಶ್ವತವಾಗಿ ಉಳಿಲಿ ಸತ್ಯ ಅನ್ನೋದು ಜಗದಾಗ ಬೆಳಗಲಿ ಅಂತ ಹೇಳ್ತಾ ನನ್ನ ಕರೆಸಿ ಮಾತಾಡೋಕೆ ಹಚ್ಚಿ ತಾವೆಲ್ಲ ದೇವ್ರ ಗೊತ್ತಿಗೆ ಕೂತತ್ತಾ ಎಲ್ಲ ತಾಯಂದಿರಿಗೂ ಗುರು ಹಿರಿಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ धन्यवाद धन्यवादों